ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಇವತ್ತಿನ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ ನಾನು ನಿಮಗೆ. ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ನೋಡೋಣ.
ಈಗ ಇಲ್ಲಿ ನಿಂತ್ಕೊ, ನಿಂತ್ಕೊ. ಹಾಯ್ ಫ್ರೆಂಡ್ಸ್, ನಮ್ಮ ಆಂಟಿ ನಮ್ಮ ಮನೆಗೆ ಬಂದಿದ್ದಾರೆ ಅಂತ ಹೇಳು.
ಹಾಯ್ ಫ್ರೆಂಡ್ಸ್, ನಮ್ಮ ಆಂಟಿ ಅಲ್ಲಿ ದೋಸೆ ಹಾಕ್ತಿದ್ದಾರೆ, ಅದಕ್ಕೆ ವಿಡಿಯೋ ಮಾಡ್ತಿದ್ದೀವಿ ನಾವು.
ಮುಂದಕ್ಕೆ ಹೇಳು. ಈಗ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಹೇಳು, ಹೇಳು, ಹೇಳೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
ಈ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ.
ಬಿಟ್ಟು ತಾಳು.
ನಾನಿಲ್ಲೇ ಕೊನೆಹಳ್ಳಿಗೆ ಬಂದಿದ್ದೆ. ಕೊನೆಹಳ್ಳಿಲಿ ನಮ್ಗೆ ಗೊತ್ತಲ್ವ, ಚಿಕ್ಕಪ್ಪನ ಮಗಳು, ಇವ್ರನ್ನ ಇಲ್ಲೇ ಕೊಟ್ಟಿರೋದು. ಇಲ್ಲಿಗೆ ಬಂದೆ. ಹಾಗೆಯೇ ನಮ್ಮ ಅಕ್ಕನೂ ಕೂಡ ಬಂದಿದ್ಲು. ಮೊನ್ನೆ ಆರತಿ ಶಾಸ್ತ್ರ ಇತ್ತಲ್ವ, ಹುಡುಗರಿಗೆಲ್ಲ ರಜೆ ಇತ್ತು ಅಂತ ಅಂದ್ಬಿಟ್ಟು ಇವಳು ಒಂದೆರಡು ದಿನ ಇದ್ದೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದಾಳೆ. ಇವರಿಬ್ಬರು ಬಂದು, ಇಬ್ಬರು ಒಂದೇ ಕ್ಲಾಸ್ಮೇಟು, ಜೊತೆಗೆ ಓದಿದ್ದು. ಹಂಗಾಗಿ ಅವರಿಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದಾರೆ. ಹಂಗಾಗಿ ನಾನು ಕೂಡ ಬಂದಿದ್ದೆ. ಬೆಳಗ್ಗೆ ದೋಸೆ ಮಾಡ್ತಾಯಿದ್ರು. ನಾನು ತಿನ್ನಬೇಕಾದ್ರೆ ಅವರು ದೋಸೆ ಹಾಕ್ಕೊಟ್ಟಿದ್ರು, ಅವ್ರು ತಿನ್ನಬೇಕಾದ್ರೆ ನಾನು ದೋಸೆ ಹಾಕ್ಕೊಟ್ಟು, ಆಮೇಲೆ ಇವರು ತಿಂದು ಅದಾದಮೇಲೆ ಟೀ ಮಾಡಿದರು. ಟೀ ಕುಡಿತಾ ಹಾಗೇ ಟಿವಿ ನೋಡ್ತಾ ಕೂತಿದ್ವಿ. ಅದಾದಮೇಲೆ ಚಿಕನ್ ತೊಗೊಂಬಂದಿದ್ರು. ಬಿರಿಯಾನಿನೂ ಮತ್ತು ಏನು ಕಬಾಬ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾಯಿದ್ರು ಬಿರಿಯಾನಿಗೂ ಮತ್ತು ಕಬಾಬಿಗೂ. ನಾನು ಹಂಗೇನೆ ವೀಡಿಯೋ ಶೂಟ್ ಮಾಡ್ತಾಯಿದ್ದೆ. ಇದು ಒಂದೇ ಮನೆ ಅಂತ ಅಲ್ಲ, ನನಗೆ ಯಾವುದಾದ್ರೂ ಇಂಟ್ರೆಸ್ಟ್ ಬಂತು ಅಂದರೆ, ಮನೆಗಳು ತುಂಬ ಇಷ್ಟ ಆಯಿತು, ವೀಡಿಯೋಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಬಂತು ಅಂದರೆ ವೀಡಿಯೋಸ್ ಪಟ್ ಅಂತ ತಿಕ್ಕೊಂಬಿಡ್ತೀನಿ. ಯಾರು ಏನಾರ ಅಂದ್ಕೊಳ್ಳಿ, ಯಾರಾದರೂ ಇರಲಿ ಅಲ್ವಾ. ಆವಾಗ ನನಗೆ ಅಷ್ಟು ನನಗೆ ಕ್ಯೂರಿಯಾಸಿಟಿ. ಇನ್ನೊಂದು ಅಂದರೆ ಮನೆ ಮೇಕವರ್ ಆಗಿರ್ಬೋದು, ಕಿಚನ್ ಮೇಕವರ್ ಆಗಿರ್ಬೋದು, ನೀಟಾಗಿ ಜೋಡಿಸಿರ್ತಾರಲ್ವ, ಆ ಥರ ನನಗೆ ಒಂದು ಐಡಿಯಾ ಬರುತ್ತೆ. ನಾನು ಈಗಿರೋ ಮನೇನ ಒಂದು ಸ್ವಲ್ಪ ಮಟ್ಟಿಗಾದ್ರೂ ನಾನು ಕೂಡ ಮೇಕವರ್ ಮಾಡ್ಕೋಬೋದಲ್ಲ ಅಂತ ಅಂದ್ಬಿಟ್ಟು ಒಂದು ಐಡಿಯಾ ಬರುತ್ತೆ. ನಾವು ಒಬ್ರನ್ನ ನೋಡಿ ಇನ್ನು ಅಂದರೆ ನಮಗೇ ಆದಂಥ ಓನ್ ಐಡಿಯಾ ಬರುತ್ತಲ್ಲ, ಅದಕ್ಕೆ ಮೇಯ್ನ್ ಪಾಯಿಂಟು ನಾವು ಇನ್ನೊಬ್ರನ್ನ ನೋಡಿ ಕಲಿತೀವಲ್ವ, ಅದು. ಇನ್ನೊಬ್ರನ್ನ ನೋಡಿ ಕಲ್ತಿಲ್ಲ ಅಂದಾಗ ನಮಗೆ ಓನ್ ಐಡಿಯಾ ನಮಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಬ್ಬರು ಏನಾದರೂ ಒಂದು ಒಳ್ಳೆ ವಿಚಾರ ಕಲಿತಿದ್ದಾರೆ ಅಥವಾ ಒಳ್ಳೆಯ ವಿಚಾರದ ಮಾಡ್ತಾ ಇದ್ದಾರೆ, ಒಂದು ಒಳ್ಳೆ ದಾರೀಲಿ ಸಾಧನೆ ಮಾಡ್ತಾ ಇದ್ದಾರೆ ಅಂದರೆ ಅದರಲ್ಲಿ ನಾವು ಅಟ್ಲೀಸ್ಟ್ ಒಂದು 20-25% ಆದ್ರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ಕೂಡ ಆದಷ್ಟು ಬೇಗ ಯಶಸ್ಸನ್ನು ಕಾಣ್ಬೋದು ಅನ್ನೋದು ನನ್ನ ಭಾವನೆ ಅಷ್ಟೇ. ಇವ್ರ ಮನೆ ಮುಂದೆ ಎಷ್ಟೊಂದು ಥರದ್ದು ಪಾಟಲ್ಲಿ ಗಿಡಗಳನ್ನ ಹಾಕಿದ್ದಾರೆ. ಅಂದರೆ ಹೂವಿಂದು, ಆಮೇಲೆ ಶೋಸ್ ಗಿಡಗಳೆಲ್ಲ ಬರುತ್ತಲ್ಲ, ಆ ಥರ ಚೆನ್ನಾಗಿದ್ದಾವೆ ನೋಡೋದಕ್ಕೆ. ಈ ಥರ ಮನೆ ಮುಂದೆ ಜಾಗ ಇದ್ದು ಪಾಟ್ಗಳು ಅಥವಾ ಬಕೆಟ್ಗಳು, ವೇಸ್ಟೇಜ್ ಬಕೆಟ್ಗಳಿರ್ತಾವಲ್ಲ, ಆ ಥರ ಬಕೆಟ್ಗಳಿಗೆ ಈ ರೀತಿ ಗಿಡಗಳು ಅಥವಾ ಫ್ಲವರ್ಸ್ದು ಪ್ಲ್ಯಾಂಟ್ಸು ಎಲ್ಲನೂ ಕೂಡ ಹಾಕೋಬೋದು. ನನಗೂ ಈ ಥರ ಮನೆ ಮುಂದೆ, ಅಂದರೆ ಸ್ವಂತ ಮನೆ ಕಟ್ಟಿಸಿ, ಈಗಿರೋದು ಸ್ವಂತನೇ, ನಾನು ಹೇಳ್ತಾ ಇರೋದು ಈಗಿನ ಟ್ರೆಂಡಿಂಗು. ನಾವಿರೋದು ಮಣ್ಣಿನ ಗೋಡೆ ಮನೆ, ಆವಾಗ ಕಟ್ಸಿರೋದಂತೆ. ಈಗ ಟ್ರೆಂಡಿಂಗ್ ಏನಿದೆ, ಅಥವಾ ಮೋಲ್ಡ್ ಕಟ್ಟೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಸೀಟ್ ಮನೆ ಆದರೂ ಹಾಕ್ಕೊಂಡು ನೀಟಾಗಿ ಅದನ್ನೇ ಮೋಲ್ಡಲ್ಲಿ ಇರೋ ಥರ ವಾಸ ಮಾಡಿಕೊಂಡು ನೀಟಾಗಿ ಇಟ್ಕೊಂಡು ಈ ಥರ ಎಲ್ಲ ಜೋಡಿಸ್ಕೋಬೇಕು ಅನ್ನೋದು ಭಾರಿ ಆಸೆ.
ಹಾಯ್ ಫ್ರೆಂಡ್ಸ್, ನಮಸ್ತೆ.
ತೆಗಿಬೇಕು, ಖಾಲಿ ಹೋಗ್ಕಳಿ 2 ತಿಂಗಳು.
ಚಿಕನ್ನು ಸಾರು ಮಾಡ್ತೀನಿ, ಆಮೇಲೆ ಫ್ರೈ ಮಾಡ್ತೀನಿ, ಆಮೇಲೆ ಬಿರಿಯಾನಿ ಮಾಡ್ತೀನಿ ಅಂತ ಏನೇನು ಮಾಡ್ತಾರೋ ಗೊತ್ತಿಲ್ಲ.
ನಾನು ಈಗ ತಾನೇ
ಒಟ್ನಲ್ಲಿ ಇಬ್ಬರು ಮಾಡ್ತವ್ರೆ. ಒಂದು ಮಸಾಲೆ ಸಿಕ್ಕರೆ ಇನ್ನೊಂದು ಮಸಾಲೆ ಸಿಗ್ತಾ ಇಲ್ಲ.
ಒಬ್ರೇ ನೋಡು, ಏನ್ ನಮ್ ಬಗ್ಗೆ
ಹಾಂ,
ನಮ್ಮ ಅಕ್ಕ
ನೆಗೆಟಿವ್ ಕಮೆಂಟ್ ಮಾಡ್ತಾ ಇದ್ದೀನಿ.
ಕೋಳಿ ಫಾರಂ ಹೋಗಿ ಈಗ ಬಂದವಳೆ.
ಇವಳು ಕೋಳಿ ಫಾರಮ್ಗೆ ಹೋಗಿ ಈಗ ಬಂದ್ಲು. ಅವ್ರ ಮನೇಲಿ ಅವಳು ಮಸಾಲೆ ಎಲ್ಲಿಟ್ಲು ಅಂತ ಇವಳು ಯಾವ್ದು ಹಾಕಿದ್ಲು ಹಾಕ್ಬಿಟ್ಲೋ ಗೊತ್ತಿಲ್ಲ. ಸಾರು ಹೆಂಗೆ ಬರ್ತದೋ ಬಿರಿಯಾನಿ ಹೆಂಗೆ ಬರುತ್ತೋ ಗೊತ್ತಿಲ್ಲ.
ಬಿರಿಯಾನಿ ತಿಂದ್ರೆ ಗೊತ್ತಾಗತ್ತೆ ಇರು.
ಏ ಬಿರಿಯಾನಿ ಚೆನ್ನಾಗಿ ಮಾಡ್ತಾಳೆ.
ಅವ್ರು ಮಾಡಿದ್ದನ್ನ ಹೆಂಗೋ ತಿನ್ಬೇಕೋ ಏನೋ ನನಗೂ ಡೌಟು.
ತಿನ್ಬೇಡ, ಇಲ್ಲ ಚಲಾಪುರಕ್ಕೆ ಲಾಸ್ ಹೋಗ್ತಾ ಇದ್ರು.
ಲಾಸ್ಟ್ ತಗೊಂಡೋಗಿ.
ಕೋಳಿ ಫಾರ್ಮ್ನ ಇನ್ನೊಂದ್ಸಲ ಬಂದಾಗ ಡೀಟೇಲಾಗಿ ತೋರಿಸ್ತೀನಿ ವಿಡಿಯೋದಲ್ಲಿ.
ಏ ಈಗಲೇ ಹೋಗಿ ಕೋಳಿ ಇದ್ದಾವೆ,
ಇವಾಗ ಬೇಡ, ಆಮೇಲೆ ಬರ್ತೀನಿ, ಇವಾಗ ಹೋಗೋಕ್ಕಾಗಲ್ಲ.
ಕೋಳಿ ಇದ್ದಾವೆ ಬಾ.
ಏ ಹೋಗಂತ ಈ ಮೊಬೈಲ್ ಟೇಸ್ಟ್ ನೋಡ್ಬೇಕು ನಂದು.
ನಾನು ಬರ್ತೀನಿ ಅಂತ ಏನಾದರೂ ಇವರು ಬಿರಿಯಾನಿ ಮಾಡೋರು ಇಲ್ಲ
ನಮಗೆ
ನಮ್ಗೆ ಮಾಡ್ಕೊಂಡಿದ್ದು ಬಿಡು.
ಅವ್ರಿಗೆ ಅಂತ ಬಿರಿಯಾನಿ ಮಾಡ್ಕೊಂಡವರ
ಏಯ್
ನಮ್ಮ ತಂಗಿ ಬರ್ತಾಳೆ.
ಗೊತ್ತಿಲ್ಲ.
ಎಲ್ಲರೂ ಬರ್ತಾರೆ ಅಂತಾನೆ ತಾನೇ ಮಾಡಿದ್ದು.
ಹಾ, ಇಲ್ಲ ನೆನ್ನೆನೆ ಮಾಡ್ತಿದ್ವು ನಾವು.
ಇನ್ನು ಎಷ್ಟು ಜನ ನೆಂಟರು ಬರ್ತಾರೋ. ನೆನ್ನೆ ಹಬ್ಬ ಎಲ್ಲಿ ಮಾಡ್ತೀವಿ? ಹಬ್ಬದ ದಿವಸ ಎಲ್ಲಿ ಮಾಡ್ತಿದ್ರಿ?
ಹಬ್ಬ ನಿನ್ನೆನಾ? ಮೊನ್ನೆ ತಾನೇ ಹಬ್ಬ.
ಹಬ್ಬ ಬಸವನ ಹಬ್ಬದಲ್ಲಿ ಎಲ್ಲಿ ಮಾಡ್ತೀವಿ?
ಮೊನ್ನೆ ತಾನೇ ಹಬ್ಬ.
ಬಸವನ ಹಬ್ಬಕ್ಕೆ ತೋರಣ ಎಲ್ಲ ಹಾಕಿ ರೆಡಿ ಮಾಡವ್ರೆ.
ಇನ್ನೇ ಮತ್ತೆ ತೋರಣ ಹಾಕಲ್ವೇನೆ?
ನಾವು ತೋರಣನೂ ಇಲ್ಲ, ಎಂಥದ್ದು ಇಲ್ಲ.
ನೋಡಿ, ಯಾರೂ ಬೇಜಾರು ಮಾಡ್ಕೋಬೇಡಿ ಹಿಂಗೆ ಮಾತಾಡ್ತಾರೆ ಅಂತ. ನಾನು ಫಸ್ಟಿಂದನೂ ಅಷ್ಟೇ, ನನ್ನ ಜೊತೆ ಯಾರೆಲ್ಲ ಅಕ್ಕಂದಿರು ತಂಗಿರು ಸ್ವಲ್ಪ ಕ್ಲೋಸ್ ಆಗಿದ್ದಾರೆ ಅವ್ರು, ನಾನು ಸ್ವಲ್ಪ ಕಾಮಿಡಿ ಈ ರೀತಿ ಮಾಡೋದು ಜಾಸ್ತಿ. ನಾನು ಮಾಮೂಲಿಯಾಗಿ ಮಾತಾಡಬೇಕಾದ್ರೆ ಮಕ್ಕಳು ಥರನೇ ಸ್ಮೈಲ್ ಮಾಡ್ಕೊಂಡು ಅಥವಾ ಕಾಮಿಡಿ ಮಾಡಿಕೊಂಡೇ ಮಾತಾಡೋದು. ನಾನು ಮಾತಾಡೋದಕ್ಕೆ ಕೆಲವರು ಓವರ್ ಆ್ಯಕ್ಟಿಂಗ್ ಅಂದ್ಕೋಬೋದು ಅಥವಾ ಬೇರೆ ಥರನೂ ಕೂಡ ಅಂದ್ಕೋಬೋದು. ಬಟ್ ನಾನು ಇರೋದು ಹಿಂಗೆ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಎಲ್ಲರಿಗೂ ಇಷ್ಟ ಆಗಲೇಬೇಕು ಅಂತ ಏನು ರೂಲ್ಸ್ ಏನಿಲ್ವಲ್ಲ. ಹಂಗಾಗಿ ಇಷ್ಟಪಡೋರು ಇಷ್ಟಪಡ್ತಾರೆ, ಕಷ್ಟ ಆಗೋರು ಕಷ್ಟ ಆಗೋಂತಾರೆ, ಬೇಜಾರು ಮಾಡ್ಕೊಳ್ಳೋರು ಬೇಜಾರು ಮಾಡ್ಕೊತಾರೆ. ಅವಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಇನ್ನು ನಾನು ಬಂದಿದ್ದೀನಲ್ವ, ನಮ್ಮ ಅಕ್ಕವರ ಹಸ್ಬೆಂಡ್ ಅವರು ಲಾಯರು, ಅಡ್ವೊಕೇಟು.
ಅವ್ರದ್ದು ಫೋಟೋ ಅಥವಾ ಪ್ರತಿಯೊಂದು ಮನೇಲಿರುವಂತಹ ಏನು ಮೇಕವರ್ ಮಾಡಿದ್ದಾರೆ TV ಯೂನಿಟಲ್ಲಿ, ಅದನ್ನೆಲ್ಲನೂ ಕೂಡ ನಾನು ವಿಡಿಯೋ ಶೂಟಿಂಗ್ ಮಾಡಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ಮ್ಯೂಸಿಕ್ ಜೊತೆಗೆ ಆ್ಯಡ್ ಮಾಡ್ತೀನಿ, ನೋಡ್ತಾ ಹೋಗಿ. ನಿಮಗೂ ಒಂದು ಐಡಿಯಾ ಅಂತ ಅನ್ನೋದು ಬರುತ್ತೆ. ಮನೆಗೇನಾದರೂ ನಾವು ಏನಾದರೂ ಮೇಕವರ್ ಮಾಡ್ತೀವಿ ಅನ್ನೋದಾದರೆ ನಿಮಗೊಂದು ಐಡಿಯಾ ಬರುತ್ತೆ. ಇದೊಂದೇ ಮನೆ ಅಂತಲ್ಲ, ಬೇರೆ ಮನೆಗಳಿಗೆ ಹೋದಾಗ ಅವ್ರದ್ದು ಪರ್ಮಿಷನ್ ತಗೊಂಡು ವೀಡಿಯೋಸ್ ಮಾಡಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಇದನ್ನು ನೋಡ್ತಾ ಹೋಗಿ, ಮ್ಯೂಸಿಕ್ ಜೊತೆ ನಿಮ್ಗೆ ನೋಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಇನ್ನು ಇವಾಗ ಕಬಾಬ್ ಮಾಡ್ತಾಯಿದ್ರಲ್ಲ ನಮ್ಮಕ್ಕ, ಈಗ ಇದನ್ನು ನೀಟಾಗಿ ತೊಳೆದಿರೋದು, ಅದನ್ನು ನೀರಿಲ್ದಲೇ ಇರೋ ಥರ ನೀಟಾಗಿ ಹಿಂಡ್ಬಿಟ್ಟು ಅದರೊಳಗಡೆ ಹಾಕಿ ಕಬಾಬ್ನ ಮಿಕ್ಸ್ ಮಾಡು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ಲು ನಮ್ಮಕ್ಕ. ಹಂಗಾಗಿ ನೀಟಾಗಿ ಹಿಂಡ್ಬಿಟ್ಟು ಕಬಾಬ್ಗೆ ಅವಳು ಕಲಿಸ್ತಾ ಇದ್ಲಲ್ಲ, ಅದರೊಳಗಡೆ ಚಿಕನ್ ಎಲ್ಲನೂ ಕೂಡ ಹಾಕಿ ಮಿಕ್ಸ್ ಮಾಡ್ತಾ ಇರೋ ಅಂಥದ್ದು. ನಾನು ಟ್ರೈಪಾಡ್ ಏನೂ ತೊಗೊಂಡೋಗಿರಲಿಲ್ಲ, ಹಾಗಾಗಿ ಕ್ಯಾಮ್ರಾನ ಸ್ವಲ್ಪ ಗೋಡೆಗೆ ಒರಗಿಸ್ಬಿಟ್ಟು ಇಟ್ಟು ಶೂಟ್ ಮಾಡ್ತಾಯಿದ್ದೀನಿ ವೀಡಿಯೋನ. ಹಾಗೆಯೇ ಇವ್ರು ಬಂದ್ಬಿಟ್ಟು ನಮ್ಮ ಅಕ್ಕನ ಮಗಳು ಗೊತ್ತಲ್ಲ ಸಾನು, ಇಬ್ರಿಗೂ ನೀರು ಹಾಕು ಪಾಟ್ಗಳಿಗೆ ಅಂತ ಅಂದ್ಬಿಟ್ಟು ಹೇಳಿದರು. ಹಾಗಾಗಿ ಹುಡುಗರು ಮನೆ ಮುಂದೆ ಇರುವಂತಹ ಟ್ಯಾಂಕಲ್ಲಿ ನೀರೆಲ್ಲ ತೊಗೊಂಬಂದ್ಬಿಟ್ಟು ಈ ರೀತಿ ಪಾಟ್ಗಳಿಗೆ ನೀರು ಹಾಕ್ತಾಯಿದ್ರು. ಈ ಹೆಣ್ಮಕ್ಳು ಇರೋ ಮನೆಗಳು ನೋಡೋದಕ್ಕೆ ಚೆನ್ನಾಗಿರುತ್ತೆ. ಒಂದಲ್ಲ ಒಂದು ಅಮ್ಮದಿರು ಮಾಡ್ತಾ ಇರುವಂತಹ ಕೆಲಸಗಳನ್ನೆಲ್ಲ ಕಾಪಿ ಮಾಡಿಕೊಂಡು ಕೆಲಸಗಳನ್ನ ಮಾಡ್ಕೊತಾರೆ. ನೋಡ್ತಾ ಇರ್ಬೋದು ಅಮ್ಮದಿರು ಯಾವ ರೀತಿ ಸೀರೆ ಉಟ್ಕೊತಾರೆ, ನೈಟಿ ಹಾಕ್ಕೊತಾರೆ ಅಥವಾ ಹೆಂಗೆ ನಡೀತಾರೆ, ಆಮೇಲೆ ಅದಾದಮೇಲೆ ಹೆಂಗೆ ಕೆಲಸಗಳನ್ನ ಮಾಡ್ತಾರೆ, ಅದನ್ನೆಲ್ಲನೂ ಕೂಡ ಅಬ್ಸರ್ವ್ ಮಾಡಿಕೊಂಡು ಹೆಣ್ಮಕ್ಳು ಅದೇ ಥರ ರೂಢಿ ಮಾಡಿಕೊಂಡು ಮಾಡ್ತಾಯಿರ್ತಾರೆ. ಕೆಲವೊಂದು ಸಲ ನಾನು ಅಡುಗೆ ಮಾಡ್ತೀನಿ, ನಾನು ಅಡುಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಕೆಲವೊಂದು ಏನೋ ಅಡುಗೆ ಗುಡುಗೆ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ಮಾಡಿಕೊಂಡು ಮಾಡ್ತಾ ಇರ್ತಾರೆ ಕೆಲಸಗಳನ್ನ. ಈಗಿನ ನೋಡ್ತಾ ಇರ್ತೀನಿ ಇಲ್ಲಿ ನಮ್ಮೂರ ಸೈಡು ಕೆಲವೊಂದು ಹೆಣ್ಮಕ್ಳು ಈ ಸ್ಕೂಲ್ ರಜೆ ಇದ್ದಾಗ, ಮಾಮೂಲಿ ಭಾನುವಾರ ಟೈಮು ಅಥವಾ ಸ್ಕೂಲ್ ಬಿಟ್ಟಾದಮೇಲೆ ನೋಡ್ತಾ ಇರ್ತೀನಲ್ವ, ಆಟಾಡೋದೆಲ್ಲನೂ ಹಂಗೆ ಮಾಡ್ತಾ ಇರ್ತಾರೆ. ಅವ್ರ ಅಮ್ಮಂದಿರು ಯಾವ ರೀತಿ ಮಕ್ಕಳನ್ನೆಲ್ಲ ಗದರಿಸೋದಾಗಿರ್ಬೋದು, ಅಥವಾ ಅಡುಗೆ ಮಾಡೋದಾಗಿರ್ಬೋದು, ಸ್ಯಾರಿ ಉಟ್ಕೊಳ್ಳೋದಾಗಿರ್ಬೋದು, ವೇಲ್ ಸುತ್ತಕೊಂಡು ಸ್ಯಾರಿ ಥರ ನೆರಿಗೆ ಮಾಡಿಕೊಂಡು ಮಾಡ್ತಾ ಆಟಾಡ್ತಾ ಇರ್ತಾರೆ. ಅದಕ್ಕೆ ಹೆಣ್ಮಕ್ಳು ಬೇಕು ಅಂದೋರು ಹೆಣ್ಮಕ್ಳನ್ನ ಕೊಡಲ್ಲ. ಕೆಲವ್ರು ಹೆಣ್ಮಕ್ಳು ಬೇಡವೇ ಬೇಡ ಅಂತ ಇರ್ತಾರೆ, ಅವ್ರಿಗೆ ಹೆಣ್ಮಕ್ಳನ್ನ ಕೊಡ್ತಾನೆ. ಈ ಥರ ದೇವರು ಎಲ್ಲನೂ ಕೊಟ್ಟರೆ ದೇವ್ರನ್ನ ಮರ್ತೋಗ್ಬಿಡ್ತಾರೆ ಅಂತಾರಲ್ಲ, ಆ ರೀತಿ ಆಗುತ್ತೆ.
ದುಡ್ಡಿಲ್ಲ, ಸಾಕು ಸಾಕು, ನಾನು ನೋಡಿದ ಮೇಲೆ ಮಾಡ್ತೀನಿ.
ಹ್ಞೂ ತಾತ, ಎಷ್ಟು ವರ್ಷ, ಎಷ್ಟು ವರ್ಷ ವರ್ಷ ನಿಮ್ಗೆ ಎಷ್ಟು ವರ್ಷ?
ವಯಸ್ಸು ಗೊತ್ತಿಲ್ಲ.
95.
ಆಮೇಲೆ ಇಂಥ ಗಡಿಯಾರ ಗಂಟೆ ಸರ
ಹ್ಞೂ
ನೋಡ್ದಾ,
ಏನೂ ಇರಲಿಲ್ಲ ಎಲ್ಲ.
ಹ್ಞೂ
ವಯಸ್ಸು ಗೊತ್ತಿಲ್ಲ ತಾತಂಗೆ.
ಮನೇಲೇ ರೇಷನ್ ಬೆಳ್ಕೊಂಡು ತಿಂತಿದ್ವು.
ರೊಟ್ಟಿ ತಿಂತೀರಾ? ರೊಟ್ಟಿ ತಿಂತೀರಾ?
ಏಳು ಕೇಳ.
ಇವಾಗಲೂ ರೊಟ್ಟಿ ತಿಂತೀರಾ?
ರೊಟ್ಟಿ ಬಿಸಿಯದ ಆದರೂ ತಿಂತೀವಿ, ಒರಟಾಗಿ ತಿನ್ನೋಕ್ಕಾಗಲ್ಲ.
ಹ್ಞೂ ತಿನ್ನೋಕ್ಕಾಗಲ್ಲ.
ನಿಮಿಷ, ಒಂದು ನಿಮಿಷ,
ಇಲ್ಲ ತಾಯಿ, ಏ ತಾಯಮ್ಮ,
ಎಷ್ಟು?
ಒಂದು ನಿಮಿಷ.
ಒಂದು ಸ್ವಲ್ಪ ನೀರು ತಗೋ.
ನೀರಂತ ತಾಂಬೋಗು.
ಆಮೇಲೆ ಎಷ್ಟು ದೂರ ನಾವು ರೇಷನ್ ಬೆಳ್ಕೊಳೋದು ಬೇಕಾದಷ್ಟು ತಿನ್ನೋದು ಎಲ್ಲ.
ಹ್ಞೂ ಹ್ಞೂ
ಕುಟ್ಟ ಒಣಕೆ ನೋಡಿದ್ವಿ, ಒಣಕೆ ನೋಡಿದ್ಯಲ್ವ?
ಹ್ಞೂ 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 ನೋಡಿದ್ದೀವಿ.
ಆಮೇಲೆ.
ಇವಾಗ ಮಾತಾಡಿದ್ರಲ್ಲ, ಅವ್ರು ಬಂದು ಅವರ ಮಾವ. ಇವ್ರಿಗೆ ಬಂದು 95 ವರ್ಷ ಮೇಲಾಗಿದೆಯಂತೆ. ಈ ರೀತಿ ರೊಟ್ಟಿ ಗಿಟ್ಟಿ ಚಪಾತಿ ಎಲ್ಲನೂ ಕೂಡ ತಿಂತಾರೆ. ಅಂದರೆ ಅವಾಗ ಮಾಡಿ ಅವಾಗ ಸುಟ್ಬಿಟ್ಟು ಕೊಟ್ಟರೆ ತಿಂತಾರೆ, ಸ್ವಲ್ಪ ಮೆತ್ತ ಮೆತ್ತಗೆ ಬಿಸಿಗಿರುತ್ತಲ್ಲ ಹಂಗಾಗಿ. 95 ವರ್ಷ, ಇನ್ನು ನಾವು ಅಷ್ಟು ವರ್ಷ ನಿಜವಾಗ್ಲೂ ಜೀವನ ಮಾಡ್ತೀವಾ ಅನ್ನೋದೇ ಡೌಟು. ಆವಾಗಿನ ಫುಡ್ ಆ ರೀತಿ ಇತ್ತು. ಇವಾಗ ಪ್ರತಿಯೊಂದು ಒಂದು ನೀರಿನಲ್ಲೂ ಕೂಡ ಫುಲ್ಲು ಎಲ್ಲ ಒಂಥರ ಕೆಮಿಕಲ್ಸೇ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಇನ್ನು ಮುಂದಕ್ಕೆ ಎಲ್ಲನೂ ಹಂಗೇನೆ. ಅವಾಗೆಲ್ಲ ಒಲೆ ಊಟ, ಒಲೆ ಊಟ ತಿಂದಷ್ಟು ಕೂಡ ಅಂದರೆ ದಟ್ಟ ಪುಷ್ಟ ಅಂತ ಏನೋ ಹೇಳ್ತಾರಲ್ಲ, ಆ ಥರ ಪೌಷ್ಟಿಕ ಜಾಸ್ತಿ, ಪೌಷ್ಟಿಕಾಂಶ ಅಡುಗೆಯಲ್ಲಿ ಜಾಸ್ತಿ ಸಿಗೋದಂತೆ. ಆ ತಾತ ಎಲ್ಲ ಹೇಳ್ತಾಯಿದ್ರು. ಎಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕೋದ್ರೆ ನಿಮಗೂ ಬೋರ್ ಆಗುತ್ತೆ ಅಂತ ನಾನು ಸ್ವಲ್ಪ ಮಾಡಿದೆ. ಅದಾದಮೇಲೆ ನಮಗೆ ಬಿರಿಯಾನಿ, ಕಬಾಬು, ಆಮೇಲೆ ಸ್ವಲ್ಪ ಸಾಂಬಾರು ಈ ರೀತಿ ಮಾಡಿದ್ರಲ್ಲ, ಅದನ್ನು <coughs> ನಿಮಗೆ ತೋರಿಸ್ತಾ ಇದ್ದೀನಿ. ಅದಾದ ನಂತರ ನಾವು ಅಲ್ಲಿಂದ ಬರಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ನೋಡ್ತಾ ಇರ್ಬೋದು, ಈ ರೀತಿ ಹೂವು ಬೆಳಗ್ಗೆ ಹೂವು ಅರಳುತ್ತೆ. ಒಂದು ಮಧ್ಯಾಹ್ನ 11:30 ಬಿಸಿಲು ಟೈಮಿಗೆ ಹೂವೆಲ್ಲ ಬಾಡೋಗಿ ಒಣಗೋಗುತ್ತೆ. ಇದು ಬೆಳಗ್ಗೆ 6 ಗಂಟೆಗೆ ಅರಳಿಬಿಟ್ಟು 11 ಗಂಟೆ 11:30 ಅಷ್ಟೊತ್ತಿಗೆ ಬಾಡೋಗುತ್ತೆ. ಈ ಥರ ಹೂವು ಯಾವುದು ಅನ್ನೋದನ್ನು ಹೇಳಿ, ಇದ್ರ ಹೆಸರು ಏನು ಅಂತ ನನಗೂ ಗೊತ್ತಿಲ್ಲ. ಅಂದರೆ ರೋಡ್ ಸೈಡಲ್ಲಿ ಯಾವಾಗಲೂ ಇರ್ತವೆ ಇವು ಹೂಗಳು. ಮತ್ತು ಮೇಯ್ನ್ ರೋಡು ಅಂದರೆ ಯಾವಾದರೂ ಹೈವೇ ಇರ್ತಾವಲ್ಲ, ಹೈವೇ ಸೈಡಲ್ಲಿ ಈ ಥರ ಹೂಗಳು ಜಾಸ್ತಿ ಕಾಣ್ತೀರಾ, ನೋಡ್ತಾ ಇರ್ಬೋದು ನೀವು. ಹೊಲ್ದ ಹತ್ರ ಬಂದಿದ್ವಿ. ಇಲ್ಲಿ ಬಂದರೆ ಸೋಗೆ ಗರಿ ಎಲ್ಲ ಬಿದ್ದಿರ್ತಾವಲ್ಲ, ಅವೆಲ್ಲನೂ ಕೂಡ ಸುಟ್ಟಾಕ್ಬಿಟ್ಟು ಹೋಗೋದ ಅಂತ ಅಂದ್ಬಿಟ್ಟು ಬಂದಿದ್ದು. ಅದಾದಮೇಲೆ ನಾನಿಲ್ಲಿ ಈ ಕಡೆ ನನ್ನ ಮಗನ ಎತ್ಕೊಂಡು ಕೂತ್ಕೊಂಡೆ ಸ್ವಲ್ಪ ಹೊತ್ತು. ಅದಾದಮೇಲೆ ಎತ್ತಾಕ್ತಾ, ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಅವನು ಆಟ ಮಾಡ್ತಾಯಿದ್ದ. ನಾನು ಸೋಗೆ ಗರಿ ಎಲ್ಲ ಎತ್ತಾಕೋವರೆಗೂ ನಮ್ಮ ಅತ್ತೆ ಎತ್ಕೊಂಡಿದ್ರು. ಅದಾದಮೇಲೆ ಇನ್ನೊಂದೆರಡು ಗರಿ ಎತ್ತಾಕ್ತೀನಿ ಅಂತಂದ್ರಲ್ಲ, ಅದಕ್ಕೆ ನಾನು ಅವನ್ನ ಎತ್ಕೊಂಡು ಹಾಗೆ ಕೂತ್ಕೊಂಡೆ. ಇದು ನಮ್ಮ ಹೊಲ ಹೇಳಿದ್ನಲ್ಲ, ಅಲ್ಲಿಂದ ಬಂದಾದಮೇಲೆ ಹೊಲ್ದ ಹತ್ರ ಬಂದಿದ್ವಿ. ಅಲ್ಲಿ ತೋರಿಸ್ತಾ ಇರೋದು ನಾನು ನಿಮಗೆ ಸುತ್ತಮುತ್ತ. ಇದೆಲ್ಲನೂ ನಮ್ಮ ಹೊಲ ಅಂತ ನಾನು ನಿಜವಾಗ್ಲೂ ಹೇಳಲ್ಲ. ಇದೆಲ್ಲ ನಮ್ಮ ಸುತ್ತ ಅಣ್ಣ ತಮ್ಮಂದಿರು ಇದ್ದಾರಲ್ವ, ಅವರವೆಲ್ಲವೂ ಇಷ್ಟಿಷ್ಟು ಕುಂಟೆ ಇಷ್ಟಿಷ್ಟು ಕುಂಟೆ ಅಂತ ಅಂದ್ಬಿಟ್ಟು ಬಂದಿರೋ ಅಂಥದ್ದು. ಅದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಹೊಲದೊಳಗಡೆ ನಾನು ಹೋಗಿರಲಿಲ್ಲ. ಇವಾಗ ನಾನು ಹೊಲದಲ್ಲಿ ನಡ್ಕೊಂಡು ಹೋಗ್ತಾ ಅಲ್ಲಿರುವಂತಹ ತೆಂಗಿನ ಮರಗಳು, ಏನೇನು ಮರಗಳೆಲ್ಲ ಸಿಗ್ತಾವೋ ಅದೆಲ್ಲ ಶೂಟ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮಾವಿನ ಮರ ನೋಡಿ, ಇದನ್ನೆಲ್ಲ ಇಳಿಸಿ ಹಣ್ಣೆಲ್ಲ ಹಾಕ್ತಾರೆ ನೋಡಿ, ಏನೂ ಇಳಿಸಿಲ್ಲ. ಇವಾಗ ಚೆನ್ನಾಗಿ ಬರ್ತಾ ಇದ್ದಾವೆ. ಉಪ್ಪಿನಕಾಯಿ ಕೂಡ ಮಾಡ್ತಾರೆ ಇದರಲ್ಲಿ, ಚೆನ್ನಾಗಿರುತ್ತೆ. ನಾವು ಒಂದ್ಸರಿ ತಂದು ಮಾಡಬೇಕು ಉಪ್ಪಿನಕಾಯಿನ. ಇನ್ನೇನು ಸಂಜೆ ಹೊತ್ತು ಮುಳುಗೋ ಟೈಮ್ ಆಯಿತು. ನೋಡ್ತಾ ಇರ್ಬೋದು ಸುತ್ತಮುತ್ತ ವಾತಾವರಣ. ಇಲ್ಲಿ ಏನು ಹೇಳ್ತಾರೆ ಹೇಳಿ, ದಾಳಿಂಬ್ರೆ ಅದು ಮತ್ತು ಬೇರೆ ಬೇರೆ ಹಣ್ಣಿನ ಗಿಡಗಳಿದ್ದಾವೆ, ಅದೆಲ್ಲನೂ ಕೂಡ ತೋರಿಸ್ತೀನಿ. ಇದು ನೋಡಿ, ಈ ಥರ ದಾಳಿಂಬೆ ಇದೆಯಲ್ಲ, ಅದು ಮರಗಳೆಲ್ಲನೂ ಈ ರೀತಿ ಸುತ್ತಮುತ್ತ ಇರೋದು. ಅಂದರೆ ಅದಕ್ಕೆ ಏನು ಮೆಸ್ ಥರ ಹಾಕಿದಾರಲ್ಲ, ಅದು ಜಾಸ್ತಿ ಬಿಸಿಲು ಬೀಳಬಾರ್ದಂತೆ, ಅದಕ್ಕೆ ಆ ಥರ ಮೆಸ್ ಹಾಕಿದ್ದಾರೆ. ಓಕೆ, ಇವತ್ತಿನ ವ್ಲಾಗು ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, take care.